ವೀಕ್ಷಕರಿಗೆಲ್ಲ ನಮಸ್ಕಾರ. ನೋಡಿ, ಒಂದ್ಸರಿ ನಾನು ನಿಮಗೆ ಪಾಟ್ ತೋರಿಸಿದ್ದೆ. ನೋಡಿ, ಚಿಕ್ಕದೊಂದು ಅರ್ಧ ಬಕೆಟಲ್ಲಿ ನಾನು ಮಣ್ಣು ಮತ್ತು ಮನೆಯಲ್ಲಿರ್ತಕ್ಕಂಥ ತರಕಾರಿಗಳು ಅದನ್ನೆಲ್ಲ ಹಾಕಿ ಬೆಳೆಸಿರ್ತಕ್ಕಂಥದ್ದು. ಜೊತೆಗೆ ಈಗ ಜ ಕಡಲೆಕಾಯ್ದು ಸಿಪ್ಪೆ, ಕಡಲೆ ಕಡಲೆಕಾಯಿ ಸಿಪ್ಪೆ ತೆಗೆದಿರ್ತಕ್ಕಂಥದ್ದು ಒಟ್ಟು ಅದೆಲ್ಲ ಹಾಕ್ತಾಯಿದ್ದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಇದರಲ್ಲೇ ಶುಂಠಿ ಬೆಳೆದಿದೆ, ಹಾಗಲಕಾಯಿ ಬೆಳ್ಕೊಂಡೋಗಿದೆ. ಈ ಬೆಳ್ಕೊಂಡಿರ್ತಕ್ಕಂಥದ್ದಲ್ಲಿ ಮತ್ತು ಜೊತೆಗೆ ಚಪ್ಪರದ ಅವರೆಕಾಯಿನೂ ಇದೆ. ನೋಡಿ, ನಿಮಗೆ ತೋರಿಸ್ತೀನಿ ಚಪ್ಪರದ ಅವರೆಕಾಯಿ ಎಲ್ಲಿ ಬಿಟ್ಟಿದೆ ಅಂತೇಳಿ. ಹಾಂ, ನೋಡಿ ನೋಡಿ ನೋಡಿ, ಚಪ್ಪರದವರೆಕಾಯಿ ಎಷ್ಟೊಂದು ಬಿಟ್ಟಿದೆ ನೋಡಿ. ಹೌದಾ? ಚಪ್ಪರದವರೆಕಾಯಿಗಳು ಬಿಟ್ಟಿದೆ. ಈ ಕಡೆಯೂ ಸ್ವಲ್ಪ ಬಿಟ್ಟಿದೆ ನೋಡಿ. ಹೌದಾ? ಈ ಕಡೆಯೂ ಸ್ವಲ್ಪ ಬಿಟ್ಟಿದೆ. ಇದು ಚಪ್ಪರದವರೆಕಾಯಿ ಬಿಟ್ಟಿರೋದು, ಸರಿನಾ? ಅಲ್ಲಿಂದ ಸ್ವಲ್ಪ ಮುಂದೆ ಬನ್ನಿ. ನೋಡಿ, ಇಲ್ಲಿ ನೋಡಿ. ಹೌದಾ? ಹಾಗಲಕಾಯಿ ಆಗಲೇ ಬಿಡ್ತಾ ಇದೆ. ಇಲ್ಲಿ ನೋಡಿ, ಎಷ್ಟು ಸಂತೋಷ ಆಗುತ್ತೆ ನನಗಂತೂ. ಇಲ್ಲಿ ನೋಡಿ, ಎಷ್ಟು ದೊಡ್ಡದು ಹಾಗಲಕಾಯಿ ಬಿಟ್ಟಿದೆ. ಇದು ಹಾಗಲಕಾಯಿ ಆಗಲೇ ಒಂದ್ಸಲಿ ಪಲ್ಯ ಮಾಡಿದ್ದೀನಿ. ಇದು ಎರಡನೇ ಟ್ರಿಪ್ ಬೆಳೀತಾ ಇರೋದು, ಆಯಿತಾ? ನೋಡಿ, ಅದಕ್ಕೆ ಹೇಳೋದು. ನೋಡಿ, ಇದು ಎಲ್ಲ ಎಷ್ಟು ಚೆನ್ನಾಗಿ ಹಬ್ಕೊಂಡಿದೆ ನೋಡಿ. ಬಳ್ಳಿ ಎಲ್ಲ ಇಲ್ಲೊಂದು ನಾನು ಬಟ್ಟೆ ಒಗೆಯೋದು ಒಂದು ವೈರಿಗೆನೆ ಅಲ್ಲಿ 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 ಸ್ವಲ್ಪ ಬೇರೆ ಬೇರೆ ಬಟ್ಟೆದನ್ನು ಬಟ್ಟೆ ಪೀಸ್ಗಳನ್ನ ಒಂದು ಅಡ್ಜಸ್ಟ್ ಮಾಡಿ ಮತ್ತೆ ನಾನು ಅದನ್ನು ಅಲ್ಲಿ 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 ಕಟ್ಟಿದ್ದೆ. ಈಗ ನೋಡಿ, ಅದು ಎಷ್ಟು ಚೆನ್ನಾಗಿ ಹಾಕೊಂಡೋಗಿದೆ ನೋಡಿ. ಇದು ಹಲಸಿನಕಾಯಿ ಮರದಲ್ಲೇ ಹಾಕಿದ್ದೆ, ಹಲಸಿನಕಾಯಿ ಪಾಟಲ್ಲಿ ಗಿಡ ಹಾಕಿದ್ನಲ್ವ, ಅದರಲ್ಲಿ ಹಾಗಲಕಾಯಿ ಬಳ್ಳಿ ಹಾಕಿದ್ದೆ. ಅದೇ ನೋಡಿ ಎಷ್ಟು ಥರ ಹೋಗಿದೆ. ಆ ರೀತಿ ನಾನು ಒಂದು ದಾರವನ್ನು ಕಟ್ಟಿ ಪಾಟಿಗೆ ಮೇಲೆ ಆ ಒಂದು ಬಟ್ಟೆ ಒಗೆ ಹಗ್ಗಕ್ಕೆ ಕಟ್ಟಿದ್ದೆ. ಈಗ ಎಷ್ಟು ಚೆನ್ನಾಗಿ ಬಳ್ಳಿ ಹಬ್ಕೊಂಡೋಗಿದೆ ಅಲ್ವಾ? ನೋಡಿ, ನನ್ನ ಹಾಗಲಕಾಯಿ ಎಷ್ಟು ಚೆಂದ ಇದೆ. ಕಾಮೆಂಟ್ ಮಾಡಿ ಆಯಿತಾ, ಲೈಕ್ ಮಾಡಿ ಆಯಿತಾ. ಕಷ್ಟಪಟ್ಟು ಬೆಳೆಸಿದ್ದೀನಿ ಅಂದರೆ ಅದಕ್ಕೆ ಕೇರ್ ತಗೊಂಡಿದ್ದೀನಿ, ಸರಿನಾ? ನೋಡಿ, ನನ್ನ ಚಪ್ಪರದ ಅವರೆಕಾಯಿ ಎಲ್ಲೋಯ್ತಪ್ಪ. ಹಾಂ ನೋಡಿ, ಹೌದಾ? Okay, thank you.